ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು 22-1-2026ಕ್ಕೆ ಸಂಬಂಧಪಟ್ಟಂತ ಕರೆಂಟ್ ಅಫೇರ್ಸ್ ಅನ್ನ ಚರ್ಚೆಯನ್ನ ಮಾಡೋಣ. ಮೊದಲನೇ ಪ್ರಶ್ನೆ, ವ್ಯಾಯಾಮ ದೋಸ್ತಿ 17 ಏನ್ ಸಮರಾಭ್ಯಾಸ ಇದೆಯಲ್ಲ, ಈ ಒಂದು ಸಮರಾಭ್ಯಾಸವನ್ನ ಭಾರತ, ಮಾಲ್ಡೀವ್ಸ್ ಮತ್ತು ಯಾವ ದೇಶವು ಒಳಗೊಂಡಿರುವಂತಹ ತ್ರಿಪಕ್ಷೀಯ ನೌಕಾ ತಾಲೀಮು ಆಗಿದೆ? ಈ ದೋಸ್ತಿ 17 ಏನಿದೆಯಲ್ಲ, ಇದು ಭಾರತ, ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾವನ್ನ ಒಳಗೊಂಡಿರುವಂತ ತ್ರಿಪಕ್ಷೀಯ ನೌಕಾ ತಾಲೀಮು ಆಗಿದೆ. ಪ್ರಶ್ನೆ ಸಂಖ್ಯೆ 2, ಗಣರಾಜ್ಯೋತ್ಸವದಂದು, ಈಗೇನು 77ನೇ ಗಣರಾಜ್ಯೋತ್ಸವ ಆಗತ್ತಲ್ಲ ಜನವರಿ 26, ಆ ಗಣರಾಜ್ಯೋತ್ಸವದಂದು ಭಾರತೀಯ ವಾಯುಪಡೆಯು ಯಾವ ರಚನೆಯನ್ನ ಪ್ರದರ್ಶನೆಯನ್ನ ಮಾಡಲಿದೆ? ಅದು ಆಪರೇಷನ್ ಸಿಂಧು ಫಾರ್ಮೇಶನ್ ಅಂತೇಳಿ ಇದನ್ನ ಮಾಡುವಂತ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೆಕ್ಸ್ಟ್ ಒನ್, 2026ರಲ್ಲಿ ಸತತ 10ನೇ ವರ್ಷವು ವಿಶ್ವದ ಅತ್ಯಂತ ಸುರಕ್ಷಿತ ನಗರವಾಗಿ ಯಾವ ನಗರ ಸ್ಥಾನವನ್ನ ಪಡೆದುಕೊಂಡಿದೆ? ಅದು ಅಬುಧಾಬಿ ನಗರ ವಿಶ್ವದ ಅತ್ಯಂತ ಸುರಕ್ಷಿತ ನಗರ ಸ್ಥಾನದಲ್ಲಿ ಪಡೆದುಕೊಂಡಿದೆ. 4, ಪರಿಸರ ಸೂಕ್ಷ್ಮ ವಲಯ ಎಂದು ಘೋಷಿಸಲಾದ ಕುಂಭಲ್ಗಂತ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇದು ರಾಜಸ್ಥಾನದಲ್ಲಿ ಕಂಡು ಬರುವಂತಹ ಒಂದು ವನ್ಯಜೀವಿ ಆಗಿದೆ. 5, 2026ರಲ್ಲಿ ಜನವರಿ 15ರಂದು ದೇಶದ ಮೊದಲ ಮೀಸಲಾದ ಶ್ವಾನ ಧಾಮವನ್ನ ಯಾವ ಭಾರತೀಯ ರಾಜ್ಯ ಆರಂಭವನ್ನ ಮಾಡಿದೆ? ಅದು ಪಂಜಾಬ್ದಲ್ಲಿ ಪ್ರಾರಂಭವನ್ನ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 6, 54ನೇ ಸ್ಥಾಪನಾ ದಿನ ಓಕೆನಾ ಪಡೆದುಕೊಂಡಿರುವಂತಹ ರಾಜ್ಯಗಳು ಯಾವುವು? ಅದು ತ್ರಿಪುರ, ಮಣಿಪುರ ಮತ್ತು ಮೇಘಾಲಯ. ಯಾಕಂತಂದ್ರ ಅವು ಜನವರಿ 21ಕ್ಕೆ ಏನ್ ಮಾಡ್ತಾವ, ರಾಜ್ಯಗಳಾಗಿ ವಿಂಗಡಣೆ ಆಗಿದ್ದರಿಂದ ಆ ರಾಜ್ಯಗಳ 54ನೇ ಸ್ಥಾಪನಾ ದಿನವಾಗಿದೆ. ಸೆವೆಂತ್ ಒನ್, 2233 ವರ್ಷ ಹಳೆಯದಾದ ವಾಲ್ಮೀಕಿ ರಾಮಾಯಣ ಉಡುಗೊರೆ ಯಾವ ವಸ್ತು ಸಂಗ್ರಹಾಲಯಕ್ಕೆ ನೀಡಲಾಯಿತು? ಆ ವಸ್ತು ಸಂಗ್ರಹಾಲಯ ರಾಮಕಥಾ ಸಂಗ್ರಹಾಲಯ, ಅದು ಅಯೋಧ್ಯೆಯಲ್ಲಿ ಇದೆ. ಅದಕ್ಕೆ ನಾವು ಆ ವಸ್ತು ಸಂಗ್ರಹಾಲಯಕ್ಕೆ ಆ ವಾಲ್ಮೀಕಿ ರಾಮಾಯಣ ಉಡುಗೊರೆಯನ್ನು ಕೊಡಲಾಗಿದೆ. ಪ್ರಶ್ನೆ ಸಂಖ್ಯೆ 8, ನ್ಯೂಜಿಲೆಂಡ್ಗೆ ನೇಮಕವಾದ ಭಾರತದ ಹೈ ಕಮಿಷನರ್ ಯಾರಂತಂದ್ರ ಮನ್ಫವಿ ಸೈವಾವಿ ಇವರು ನ್ಯೂಜಿಲೆಂಡ್ಗೆ ಭಾರತದ ಹೈ ಕಮಿಷನರ್ ಆಗಿ ನೇಮಕಾತಿಯನ್ನ ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 9. ಇತ್ತೀಚೆಗೆ ಸುದ್ದಿಯಲ್ಲಿ ಬಂದಿರುವ ಸೋಪನಿಕಾ ನದಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಅದು ಕರ್ನಾಟಕದಲ್ಲಿ ಕಂಡುಬರುವಂತ ನದಿ ಆಗಿದೆ. ಪ್ರಶ್ನೆ ಸಂಖ್ಯೆ 10. 2026ರ ICC men's T20 ವಿಶ್ವಕಪ್ ಅನ್ನ ಭಾರತ ಮತ್ತು ಯಾವ ದೇಶ ಸಹ ಆಯೋಜನೆಯನ್ನ ಮಾಡಲಾಗುತ್ತಿದೆ ಮತ್ತು ಇದರ ಆಯೋಜಕ ದೇಶಗಳು ಯಾವಂತಂದ್ರ, ಒಂದು ಭಾರತ ಮತ್ತು ಶ್ರೀಲಂಕಾ ಎರಡು ದೇಶಗಳು ಕೂಡಿಕೊಂಡು 2026ರ ICC men's T20 ವಿಶ್ವಕಪ್ ಆಯೋಜನೆಯನ್ನ ಮಾಡಿಕೊಂಡಿವೆ. ನೆಕ್ಸ್ಟ್ ಒನ್ 11. ಹೊಸ ಹೈಪರ್ ಸಾನಿಕ್ ಕ್ಷಿಪಣಿಯನ್ನ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ಅದು ಸಿದ್ಧಪಡಿಸಿರುವಂತಹ ಸಂಸ್ಥೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅದನ್ನ ಸಿದ್ಧಪಡಿಸಿದೆ. ಈ ಹೊಸ ಹೈಪರ್ಸಾನಿಕ್ ಕ್ಷಿಪಣಿ ಏನಿದೆಯಲ್ಲ, ಇದು ಶಬ್ದದ ವೇಗಕ್ಕಿಂತ 5 ಪಟ್ಟು ಹೆಚ್ಚು ವೇಗದಲ್ಲಿ ಚಲನೆಯನ್ನ ಹೊಂದುತ್ತದೆ. ಈ ಒಂದು ಕ್ಷಿಪಣಿಯು 1500 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ದೂರದ ಗುರಿಯನ್ನ ತಲುಪುವಂತ ಸಾಮರ್ಥ್ಯವನ್ನ ಪಡೆದುಕೊಂಡಿದೆ. ಈ 1500 ಕಿಲೋಮೀಟರ್ ದೂರವನ್ನ ಕ್ರಮಿಸಲು ಇದಕ್ಕೆ ಕೇವಲ 15 ನಿಮಿಷ ಸಾಕಾಗ್ತದೆ. ಇಂಥ ಒಂದು ತಂತ್ರಜ್ಞಾನವನ್ನ ಒಳಗೊಂಡಿರುವಂತ ಅಮೆರಿಕ, ರಷ್ಯಾ, ಚೀನಾದಂತ ದೇಶಗಳಿಗೆ ಭಾರತವು ಕೂಡ ಸೇರ್ಪಡೆ ಆಗಿದೆ. ಓಕೆನಾ? ಇದು ಬಹಳ ದೇಶದ ರಕ್ಷಣೆ ದೃಷ್ಟಿಯಿಂದ ನೋಡಿದ್ರೆ ಇದು ಬಹಳ ಉಪಯುಕ್ತವಾದಂತಹ ಒಂದು ಕ್ಷಿಪಣಿ ಆಗಿದೆ. ಓಕೆನಾ? ಹೀಗಾಗಿ ಅಮೆರಿಕ, ರಷ್ಯಾ ಮತ್ತು ಚೀನಾದಂತ ಸಾಲಿಗೆ ಭಾರತವು ಸೇರ್ಪಡೆ ಆಗಿದೆ. 12. 2025ನೇ ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗಿದೆ. 2025ನೇ ಸಾಲಿನ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ವ್ಯಕ್ತಿ ಯಾರಂತಂದ್ರ ಗ್ರೇಸ್ ಮಾಹೆಲ್ ಎಂಬ ವ್ಯಕ್ತಿ. ಇವರು ಮೊಜಾಂಬಿಕಾ ದೇಶದವರು. ಇವರು ನೆಲ್ಸನ್ ಮಂಡೇಲರವರ ಪತ್ನಿ ಕೂಡ ಹೌದು. ಯಾರು? ಗ್ರೇಸ್ ಮಾಹೆಲ. ಈ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ಏನಿದೆಯಲ್ಲ, ಇದು 1 ಕೋಟಿ ರೂಪಾಯಿ ನಗದು ಬಹುಮಾನವನ್ನ ಮತ್ತು ಪಾರಿತೋಷಕವನ್ನ ಒಳಗೊಂಡಿದೆ. ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿರುವಂತ ಗ್ರೇಸ್ ಮಾಹೆಲ 1986ರಲ್ಲಿ ಮೊಜಾಂಬಿಕ್ನ ಮೊದಲ ಅಧ್ಯಕ್ಷ ಸಮೋರವನ್ನ ಮದುವೆ ಆಗಿದ್ದರು. ಅದಾದ ಬಳಿಕ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ನೆಲ್ಸನ್ ಮಂಡೇಲರವನ್ನ ಎರಡನೇ ಮದುವೆ ಆಗಿದ್ದರು. ಏನ ನೀವೇನ್ ಮಾಡ್ರಿ, ಈ 2025ನೇ ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರು ಅಂತ ಕೇಳಿದ್ರೆ ಗ್ರೇಸ್ ಮಾಹೆಲ್ ಅಂತೇಳಿ ನೀವು ಟಿಕ್ ಅನ್ನ ಹಾಕ್ಬೇಕಾಗ್ತದೆ.
ಪ್ರಶ್ನೆ ಸಂಖ್ಯೆ 13. ಭಾರತೀಯ ನೌಕಾಪಡೆಯ ನೌಕಾಯಾನ ತರಬೇತಿ ಹಡಗು INS Sudarshini 10 ತಿಂಗಳ ಒಂದು ಸಾಗರೋತ್ತರ ದಂಡಯಾತ್ರೆಯನ್ನ ಪ್ರಾರಂಭವನ್ನ ಮಾಡಿದೆ. ಈ ಒಂದು ದಂಡಯಾತ್ರೆಯಲ್ಲಿ ಹಡಗು 22,000 ನಾಟಿಕಲ್ ಮೈಲಿಗಳಷ್ಟು ಸಾಗ್ತದ. ಅದೇ ರೀತಿ 13 ದೇಶಗಳ ಮತ್ತು 18 ಬಂದರುಗಳಿಗೆ ಭೇಟಿಯನ್ನ ನೀಡುತ್ತದೆ. ಓಕೆನಾ? 14, 17ನೆಯ ಅಂತಾರಾಷ್ಟ್ರೀಯ ಚಲನೋತ್ಸವ ಪ್ರಾರಂಭ ಆಗಿದೆ. ಅದು ಎಲ್ಲಿ ಅಂತಂದ್ರೆ ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿದೆ. ಈ ಒಂದು ಸಿನಿಮಾ ಅಥವಾ ಚಲನೋತ್ಸವದ ಧ್ಯೇಯ ವಾಕ್ಯ ಏನಂತಂದ್ರೆ, ರಾಷ್ಟ್ರಕವಿ ಡಾಕ್ಟರ್ GS Shivarudrappa ರಚನೆಯ "ಸ್ತ್ರೀ ಎಂದರೆ ಅಷ್ಟೇ ಸಾಕೆ" ಎಂಬ ಧ್ಯೇಯವಾಕ್ಯವನ್ನು ಇಟ್ಕೊಂಡು ಈ 17ನೆಯ ಅಂತಾರಾಷ್ಟ್ರೀಯ ಚಲನೋತ್ಸವವನ್ನ ಆರಂಭವನ್ನ ಮಾಡಲಾಗಿದೆ. ಈ ಒಂದು ಚಲನೋತ್ಸವದ ಅಡಿಬರಹ ಏನಂತಂದ್ರೆ, ಸ್ತ್ರೀ ಸಂವೇದನೆ ಮತ್ತು ಸಮಾನತೆಯ ದನಿ ಎಂಬ ಅಡಿಬರಹವನ್ನ ಹಾಕಿಕೊಂಡಿದೆ. ಈ ಒಂದು ಚಲನೋತ್ಸವದಲ್ಲಿ 70 ದೇಶಗಳ 225 ಸಿನಿಮಾಗಳು ಸಮಕಾಲೀನ ವಿಶ್ವ ಸಿನಿಮಾ ವಿಭಾಗದ ಮೂಲಕ ಬೆಂಗಳೂರಿನಲ್ಲಿ ಜಗತ್ತು ಎಂಬ ಶೀರ್ಷಿಕೆ ಅಡಿಯಲ್ಲಿ ಪ್ರದರ್ಶನವನ್ನ ಕೊಡುತ್ತವೆ. ಓಕೆನಾ? ನೀವೇನ್ ಮಾಡ್ರಿ, ಎಲ್ಲಿ ಆರಂಭವಾಯಿತು, ಅದರ ಧ್ಯೇಯ ವ್ಯಾಖ್ಯೆ ಏನು, ಅದರ ಅಡಿಬರಹ ಏನು ಎಂಬುದನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಪ್ರಶ್ನೆ ಸಂಖ್ಯೆ 15. ಅಟಲ್ ಪಿಂಚಣಿ ಯೋಜನೆ, ಅದು ಆ ಒಂದು ಯೋಜನೆಯನ್ನ 2030 ಮತ್ತು 31ನೇ ಹಣಕಾಸು ವರ್ಷದ ಯೋಜನೆಗೆ ಅದನ್ನ ಮುಂದುವರಿಸಲು ಕೇಂದ್ರ ಸಂಪುಟ ಸಭೆ ಏನ್ ಮಾಡಿದೆ? ಅನುಮೋದನೆಯನ್ನ ನೀಡಿದೆ. ನಿಮಗೇನ್ ಪ್ರಶ್ನೆ ಕೇಳ್ತಾನ? ಅಟಲ್ ಪಿಂಚಣಿ ಯೋಜನೆ ಎಲ್ಲಿ ತನಕ ಮುಂದುವರಿಸಲಾಯಿತು ಅಂತ ಕೇಳ್ತಾರ. ನೀವು 2030 ಮತ್ತು 31 ಅಂತೇಳಿ ಹಾಕಬೇಕು. 16, ಮೊದಲ Made in India C-295 military ಸಾರಿಗೆ ವಿಮಾನವು ಸೆಪ್ಟೆಂಬರ್ 2026 ಮೊದಲು ವಡೋದರ ಕಾರ್ಖಾನೆಯಿಂದ ಲಾಂಚ್ ಆಗ್ತದ ಎಂದು ಎಸ್ ಜೈಶಂಕರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. 17, ಸುಕನ್ಯಾ ಸಮೃದ್ಧಿ ಯೋಜನೆ, ಇದು January 22, 2015ರಂದು ಪ್ರಾರಂಭ ಆಯಿತು. ಇಲ್ಲಿಗೆ ಈ ಒಂದು ಜನವರಿ 22ಕ್ಕೆ ಇದು 11 ವರ್ಷಗಳನ್ನ ಪೂರೈಸ್ತದ. ಹೀಗಾಗಿ ಆ ಒಂದು ಯೋಜನೆ ಬಗ್ಗೆ ಕೇಳಬಹುದು, ನೆನಪಿನಲ್ಲಿ ಇಟ್ಕೋಬೇಕು.
ನೆಕ್ಸ್ಟ್ ಒನ್, ಬೇಟೆ ಬಚಾವ್ ಬೇಟೆ ಪಡಾವ್ ಈ ಒಂದು ಯೋಜನೆಯು ಕೂಡ 11 ವರ್ಷವನ್ನ ತಲುಪ್ತದೆ. ಈ ಒಂದು ಯೋಜನೆಯನ್ನು ಕೂಡ ಜನವರಿ 22, 2015ರಂದು ಹರಿಯಾಣದ ಪಾನಿಪತ್ನಲ್ಲಿ ಪ್ರಾರಂಭವನ್ನ ಮಾಡಲಾಗ್ತದೆ. 19, ಒಂದು ಜಿಲ್ಲೆ ಒಂದು ಖಾದ್ಯ, ODOC ಅಂತೇಳಿ ಈ ಒಂದು ಯೋಜನೆಯನ್ನ ಉತ್ತರ ಪ್ರದೇಶ ದಿನದ ಅಂಗವಾಗಿ ಜನವರಿ 24ರಂದು ಅಮಿತ್ ಶಾ ಅವರು ಲಕ್ನೋನಲ್ಲಿ ಒನ್ ಡಿಸ್ಟಿಕ್ ಒನ್ ಕ್ಯುಸಿನ್ ಸ್ಕೀಮ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಎಲ್ಲಿ? ಉತ್ತರ ಪ್ರದೇಶ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಸುನಿತಾ ವಿಲಿಯಮ್ಸ್ ರವರು ನಾಸಾದಿಂದ ಡಿಸೆಂಬರ್ 27ಕ್ಕೆ ನಿವೃತ್ತಿಯನ್ನ ಹೊಂದುತ್ತಿದ್ದಾರೆ. 60ನೇ ವರ್ಷದಲ್ಲಿ ನಿವೃತ್ತಿ ಘೋಷಣೆಯನ್ನ ಮಾಡಿದ್ದಾರೆ. ಇವರು ಅಮೆರಿಕದ ನಾಸಾದಲ್ಲಿ 27 ವರ್ಷ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಒಟ್ಟು ನಿರ್ವಹಿಸಿದ ಬಾಹ್ಯಾಕಾಶ ಕಾರ್ಯಾಚರಣೆಗಳು ಎಷ್ಟಂತಂದ್ರ 3. ನಾಸಾ ಗಗನಯಾನಿಗಳಲ್ಲಿ ಬಾಹ್ಯಾಕಾಶ ನೌಕೆ ನಿರ್ವಹಿಸಿದವರ ಪೈಕಿ ಇವರ ಶ್ರೇಣಿ 6ನೇ ಸ್ಥಾನ. ಇವರು ಸುನಿತಾ ವಿಲಿಯಮ್ಸ್ ಏನಿದಾರಲ್ಲ, ಇವರು ಜನವರಿ 22ರಿಂದ ಜನವರಿ 25ರವರೆಗೆ ನಡೆಯುವ ಕೇರಳದ 9ನೆಯ ಸಾಹಿತ್ಯ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನ ಮಾಡಲಾಗಿದೆ. ಇನ್ನು ಸುನಿತಾ ವಿಲಿಯಮ್ಸ್ ಅವರಿಗೆ ಸಂಬಂಧಪಟ್ಟಂತ ಕೆಲವೊಂದು ಮಾಹಿತಿಗಳೈತೆ ನೋಡಲಿ. ಏನ್ ಮಾಹಿತಿ? ಇವರು ಭಾರತೀಯ ಮೂಲದ, ಅಂದ್ರ ಗುಜರಾತ್ ಮೆಹಸಾನಾ ಜಿಲ್ಲೆಯ ದೀಪಕ್ ಪಾಂಡ್ಯ ಹಾಗೂ ಪ್ರೋವಿನಿಯ ಅಮೆರಿಕ ಮೂಲದ ತಾಯಿ ಉಸ್ರಲಿನ್ ಬೋನ್ಲೆ ಪಾಂಡ್ಯ ದಂಪತಿಗೆ 1965 ಸೆಪ್ಟೆಂಬರ್ 19ರಂದು ಜನನವನ್ನ ಹೊತ್ತಾರೆ. ಇವರು ಟೆಕ್ಸಾಸ್ ಉಪನಗರ ಹೌಸ್ಟನ್ ಮೈಕಲ್ ಜೆ ವಿಲಿಯಮ್ಸ್ ಒಂದಿಗೆ ವಿವಾಹವನ್ನ ಹೊಂದುತ್ತಾರೆ. ಇವರು 62.6 ಗಂಟೆಗಳಷ್ಟು ಕಾಲಾವಧಿ ಬಾಹ್ಯಾಕಾಶದಲ್ಲಿ ಮ್ಯಾರಥಾನ್ ಮಾಡಿದ ಏಕೈಕ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರವನ್ನ ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ವಿಶ್ವ ಗುಜರಾತಿ ಸೊಸೈಟಿಯಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ವಿಶ್ವ ಪ್ರತಿಭಾ ಪ್ರಶಸ್ತಿಯನ್ನ ಪಡೆದಿರುವಂತ ಮೊದಲ ಅನಿವಾಸಿ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆ ಕೂಡ ಇವರ ಹೆಸರಿನಲ್ಲಿ ಕಂಡು ಬರ್ತದೆ. ಅಷ್ಟೇ ಅಲ್ಲದೆ 1998ರಲ್ಲಿ ನಾಸಾಗೆ ಆಯ್ಕೆಯಾದ ಸುನಿತಾ ವಿಲಿಯಮ್ಸು 2006, 2022 ಮತ್ತು 2024 2006, 22 ಮತ್ತು 24ರಲ್ಲಿ ಮೂರು ಬಾರಿ ಮಿಷನ್ ಸಕ್ಸಸ್ ಅಲ್ಲಿ ಒಟ್ಟು 608 ದಿನ ಬಾಹ್ಯಾಕಾಶದಲ್ಲಿ ವಾಸ್ತವ್ಯವನ್ನ ಮಾಡಿದ್ದಾರೆ. ಹೀಗಾಗಿ ಹೆಚ್ಚು ಬಾಹ್ಯಾಕಾಶದಲ್ಲಿ ಕಳೆದ ಎರಡನೆಯ ಯಾತ್ರಿ ಎಂಬ ಪಾತ್ರಕ್ಕೆ ಹೆಗ್ಗಳಿಕೆಯನ್ನ ಹೊಂದ್ತಾರೆ. ಅಷ್ಟೇ ಅಲ್ಲದೆ ವಿಲ್ಮೋರ್ ಅವರ ಜೊತೆ ಕೊನೆಯದಾಗಿ ಯಾತ್ರೆಯನ್ನ ಮಾಡುತ್ತಾರೆ. ಓಕೆನಾ? 608 ದಿನಗಳು. ಆಮೇಲೆ ನಾಸಾ ಪರವಾಗಿ ಬಾಹ್ಯಾಕಾಶ ಯಾನ ಕೈಗೊಂಡ ಎರಡನೆಯ ಭಾರತೀಯ ಮಹಿಳೆ. ಇವರು ಡಿಸೆಂಬರ್ 9, 2006ರಂದು STS-116 ಸಿಬ್ಬಂದಿಯೊಂದಿಗೆ ಡಿಸ್ಕವರಿ ಬಾಹ್ಯಾಕಾಶ ನೌಕೆಯಲ್ಲಿ ತಮ್ಮ ಮೊದಲ ಬಾಹ್ಯಾಕಾಶ ಹಾರಾಟವನ್ನ ನಡೆಸಿದರು. ಇದು ಕೂಡ ನಿಮಗೆ ಹೆಚ್ಚಿನ ಮಾಹಿತಿ ಇರಬೇಕಾಗ್ತದೆ. ಇಷ್ಟು ಸುನಿತಾ ವಿಲಿಯಮ್ಸ್ ಅವರಿಗೆ ಸಂಬಂಧಪಟ್ಟಂತ ಮಾಹಿತಿ ಮತ್ತು 22ನೇ ತಾರೀಕಿಗೆ ಸಂಬಂಧಪಟ್ಟಂತ ಪ್ರಮುಖ 20 ಪ್ರಶ್ನೆಗಳು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.